Hi, welcome back to my YouTube channel. ನಾನು ತುಂಬ ದಿನ ಆಗಿತ್ತು ಬ್ಲಾಗ್ ಮಾಡಿ, ಸೊ ಹಾಗಾಗಿ ಇವತ್ತು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ತೋಟದಲ್ಲಿ ಡ್ರ್ಯಾಗನ್ ಹಣ್ಣಾಗಿತ್ತು, ಸೊ ಹಾಗಾಗಿ ಇವತ್ತು ಅದನ್ನು ನಾನು ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ, ನಾವು ನಮ್ಮ ತೋಟದಲ್ಲಿರುವಂಥ ಡ್ರ್ಯಾಗನ್ ಫ್ರೂಟ್ ಯಾವ ಕಲರ್ ಇದೆ, ನಾವು ಅದನ್ನು ಹೇಗೆ ಕಟಾವು ಮಾಡ್ತೀವಿ, ಹಾಗೆ ಅದನ್ನು ಎಲ್ಲಿ ಮಾರ್ಕೆಟಿಂಗ್ ಮಾಡ್ತೀವಿ, ಮತ್ತು ಅದು ಎಷ್ಟು ಗ್ರಾಮ್ ಇರುತ್ತೆ, ನಾವು ಅದನ್ನೆಲ್ಲ ಹೇಗೆ ಸೇಲ್ ಮಾಡ್ತೀವಿ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ನಮ್ಮ ತೋಟದಲ್ಲಿ ಮೂರು ಥರ ಹಣ್ಣಿದಾವೆ. ಒಂದು ವೈಟ್ ಕಲರಲ್ಲಿದೆ, ಒಂದು ರೆಡ್ ಕಲರಲ್ಲಿದೆ. ರೆಡ್ ಕಲರಲ್ಲೇ ನಮ್ಮ ಹತ್ರ ಎರಡು ಥರ ಇದ್ದಾವೆ. ಈಗ ಇದು ಒಂಥರ ಬರುತ್ತೆ ನಮ್ಮಲ್ಲಿ, ಹಾಗೆ ಇದು ಒಂಥರ, ಇದು ಬೇರೆ ಥರನೇ ಆಗುತ್ತೆ. ಇದು ಕಾಯಿ ಇದು ಕೂಡ ರೆಡ್ ಕಲರಲ್ಲೇ ಬರುತ್ತೆ. ಬಟ್ ಇದನ್ನು ಹಚ್ಚೋದ್ರಿಂದ ನಾವು ಜಾಸ್ತಿ ಇಳುವರಿ ಬರೋದಿಲ್ಲ. ಇದು ನೋಡಿ, ಈ ಒಂದು ಗಿಡಕ್ಕೆ ಇದು ಒಂದೇ ಆಗಿರೋದು ಕಾಯಿ, ಆದರೆ ಇದು ಮಾತ್ರ ಜಾಸ್ತಿ ಆಗಿದೆ. ಇವೆಲ್ಲ ನೋಡಿ ಎಷ್ಟೊಂದು ಬಿಟ್ಟಿವೆ ಈಗ. ತುಂಬಾನೇ ಇದಾವೆ ಇವೆಲ್ಲ. ನಾವು ಈ ಒಂದು ಕಾಯಿನ ನಾವು ನಮ್ಮೂರಲ್ಲೇನೆ ಮಾರ್ಕೆಟಿಂಗ್ ಮಾಡೋದು. ನಮ್ಮ ಹತ್ರ ಈ ಹಣ್ಣು ವ್ಯಾಪಾರಿಗಳೆಲ್ಲ ಬಂದು 30 ರೂಪಾಯಿಗೆ ಒಂದು ಕಾಯಿ ತಗೋತಾರೆ. ಬಟ್ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ತಗೊಳ್ಳುವಂಥ ಜನರಿಗೆಲ್ಲ ಮಾರೋದು 80 ರುಪೀಸು 100 ರುಪೀಸಲ್ಲಿ ಒಂದು ಕಾಯಿಗೆ ಪರ್ ಕಾಯಿಗೆ ಮಾರಾಟ ಮಾಡೋದ್ರಿಂದ ತುಂಬಾನೇ ಲಾಸ್ ಅಂತ ಅನಿಸುತ್ತೆ. ಹಾಗಾಗಿ ನಾವು 90% ಹಣ್ಣುಗಳನ್ನೆಲ್ಲ ನಾವೇ ಓನಾಗಿ ಸೇಲ್ ಮಾಡ್ತೀವಿ ಮಾರ್ಕೆಟಲ್ಲಿ. ಅದನ್ನೆಲ್ಲ ನಮ್ಮ ತಂದೆನೇ ಮಾಡೋದು. ನಾವು ಒಂದು ಕಾಯಿಗೆ 40 ರೂಪಾಯಿ, 35 ರುಪೀಸ್ ಹಂಗೆ ಡೈರೆಕ್ಟಾಗಿ ಸೇಲ್ ಮಾಡ್ತೀವಿ. ಆದರೆ ಹಣ್ಣು ವ್ಯಾಪಾರ ಮಾಡೋರೆಲ್ಲ ನಮ್ಮ ಹತ್ರ 30 ರುಪೀಸಿಗೆ ತೊಗೊಂಡು ಅವರು 80 ರುಪೀಸು 100 ರುಪೀಸ್ಗೆ ಒಂದು ಕಾಯಿನ ಮಾರೋದ್ರಿಂದ ತಗೊಳ್ಳೋರಿಗೂ ಲಾಸ್ ಆಗುತ್ತೆ, ಹಾಗೆ ಬೆಳೆಯೋರಿಗೆ ನಮಗೂ ಕೂಡ ಲಾಸ್ ಆಗುತ್ತೆ. ಹಾಗಾಗಿ ನಾವು ಎಲ್ಲ ಕಾಯಿಗಳನ್ನು ಜಾಸ್ತಿ ನಾವು ಮಾರ್ಕೆಟಲ್ಲೇ ಸೇಲ್ ಮಾಡೋದು. 90% ನಾವೇ ಸೇಲ್ ಮಾಡ್ತೀವಿ. ಸೊ ತಿನ್ನೋರಿಗೆ ಕೂಡ ತಗೊಳ್ಳೋರಿಗೆ ಕೂಡ ಇದು ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ನಮ್ಮೂರಲ್ಲೇ ಜಾಸ್ತಿ ಮಾರ್ಕೆಟಿಂಗ್ ಮಾಡೋದು. ಬೇರೆ ಊರಿಗೆ ಹೋಗಿ ಬರೋಷ್ಟರಲ್ಲಿ ಟ್ರಾವೆಲಿಂಗ್ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗೋದ್ರಿಂದ ಸೊ ನಾವು ನಮ್ಮೂರಲ್ಲೇ ಜಾಸ್ತಿ ಕಾಯಿಗಳನ್ನು ಸೇಲ್ ಮಾಡ್ತೀವಿ. ನಾವು ಹಚ್ಚಿದಾಗ ಫಸ್ಟ್ ಇಲ್ಲಿ ಯಾರ್ದು ಇರಲಿಲ್ಲ. ಇವಾಗ ತುಂಬಾ ಗಿಡಗಳು ತುಂಬ ಜನ ಹಚ್ಚಿದ್ದಾರೆ. ಹಚ್ಚಿರೋದ್ರಿಂದ ಇವಾಗ ಮಾರ್ಕೆಟಲ್ಲಿ ತುಂಬಾ ಬರ್ತಾ ಇವೆ ಕಾಯಿಗಳು ಕೂಡ. ಆದರೂ ಕೂಡ ನಮ್ಮ ಕಾಯಿಗಿರುವಷ್ಟು ಡಿಮ್ಯಾಂಡು ಬೇರೆ ಕಾಯಿಗಳಿಗಿಲ್ಲ. ಆದರೂ ನಮ್ಮ ಕಾಯಿಗಳು ತುಂಬಾ ಸೇಲ್ ಆಗ್ತವೆ. ಇವಾಗ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಇವಾಗ ಕಾಯಿ ಬಿಟ್ಟಿವೆ ಇವೆಲ್ಲ. ನಾವು ಕೂಡ ಡೈಲಿ ಮಾರ್ತೀವಿ.
ಮಾರ್ಕೆಟ್ಗೆ ಹೋಗ್ಬಿಟ್ಟು ನಮ್ಮ ತಂದೆ ಮಾರ್ಕೊಂಡು ಬರ್ತಾರೆ. ನೋಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ನೋಡ್ತಾ ಇದ್ರೆ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಹಾಗೆ ಇದರಲ್ಲಿ ನಮ್ಮ ಗಿಡದಲ್ಲಿ ನಾವು ಮೂರ್ ತರ ಇದಾವೆ ಅಂತ ನಾವು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ನಿಮ್ಗೆ. ಒಂದು ವೈಟ್ ಕಲರ್ ಅಲ್ಲಿ ಇದೆ. ಆ ವೈಟ್ ಕಲರ್ದನ್ನ ತೋರಿಸ್ತೀನಿ ನಾನಿವಾಗ. ಬಿಸಿಲಿದೆ, ಇದು ಆಗ್ತಾ ಇಲ್ಲ. ಆದ್ರೆ ಇದೇ ಹಣ್ಣನ್ನೇ ಆ ಹಣ್ಣು ವ್ಯಾಪಾರಿಗಳ ಹತ್ರ ತಗೋಬೇಕಾದ್ರೆ 80 ರುಪೀಸ್ ಆದ್ರೂ ತಗೋತಾರೆ, 100 ರುಪೀಸ್ ಆದ್ರೂ ತಗೋತಾರೆ. ನಾವು ಅದೇ ಹಣ್ಣನ್ನ 40 ರುಪೀಸಿಗೆ ಮಾರೋದಕ್ಕಂತ ಹೋದ್ರೆ ಅಲ್ಲಿ ಕೂಡ ಚೌಕಾಸಿ ಮಾಡ್ತಾರೆ. ರೈತರು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಇದು ರೆಡ್ ಕೆಂಪು ಕಲರಲ್ಲಿರೋ ಹಣ್ಣು, ಇದು ವೈಟಲ್ಲಿರೋ ಹಣ್ಣು. ಇದು ಎರಡೂ ಶುಗರ್ಗೆ ತುಂಬಾನೇ ಒಳ್ಳೆಯದು ತಿಂದ್ರೆ. ಜಾಸ್ತಿ ಇದನ್ನೆಲ್ಲ ವೈಟ್ ಕಲರ್ ಇರೋದು ಜಾಸ್ತಿ ಬೆಂಗಳೂರು ಸೈಡ್ ತಿಂತಾರೆ. ಈ ನಮ್ಮ ಕಡೆ ತಿನ್ನೋದು ಜಾಸ್ತಿ ಇದನ್ನೇ. ಇದನ್ನ ವೈಟ್ ಕಲರಲ್ಲಿರೋ ಹಣ್ಣನ್ನ ಯಾರು ನಮ್ಮ ಕಡೆ ತಗೊಳ್ಳೋದೇ ಇಲ್ಲ ಜಾಸ್ತಿ. ಹಾಗಾಗಿ ನಾವು ನಮ್ಮ ಕಡೆ ಈ ಒಂದು ವೈಟ್ ಕಲರಲ್ಲಿರೋ ಹಣ್ಣನ್ನ ಹಚ್ಚಿಲ್ಲ ಜಾಸ್ತಿ. ನಮ್ಮಲ್ಲಿ ಇರೋದೆಲ್ಲ ಜಾಸ್ತಿ ರೆಡ್ ಕಲರಲ್ಲಿರೋ ಫ್ರೂಟೇ ಇರೋದು. ತಿನ್ನೋದಕ್ಕೆ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ತಿಂತಾ ಇದ್ರೆ ಸ್ವೀಟ್ ಪೇಡ ತಿಂದಂಗೆ ಅದು ತುಂಬಾನೇ ಚೆನ್ನಾಗಿರುತ್ತೆ ಈ ಹಣ್ಣು. ಬಟ್ ವೈಟಲ್ಲಿ ಇರೋ ಹಣ್ಣು ಇಷ್ಟು ಚೆನ್ನಾಗಿರೋದಿಲ್ಲ. ಈ ಹಣ್ಣು ಎಷ್ಟು ಬಿಸಿಲಿರುತ್ತೋ ಅಷ್ಟು ರುಚಿಯಾಗಿ ಬರುತ್ತೆ. ಹಾಗೆ ಇದಕ್ಕೆ ಜಾಸ್ತಿ ಬಿಸಿಲು ಕೂಡ ಇರಬಾರ್ದು. ಜಾಸ್ತಿ ಬಿಸಿಲಿದ್ರೆ ನೀರು ತುಂಬಿಕೊಂಡು ಗಿಡ ಎಲ್ಲ ಹಾಳಾಗ್ಬಿಡುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಬಾಯ್.